ಹೋಗಿದ್ದಾರೆ ರಾಜ್ಯಕ್ಕೆ ಏನಾದರೂ ಯೋಜನೆಗಳ ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ಬಗ್ಗೆ ನಮ್ಮ ಪರವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ ಅದಕ್ಕೆ ಕೇಂದ್ರ ಸರ್ಕಾರ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ ಬಹುಶಃ ಆ ವಿಷಯವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ ಜೊತೆಗೆ ಇತ್ತೀಚೆಗೆ ತಮಗೆ ಗೊತ್ತಾದಾಗೆ ಕಬ್ಬು ಬೆಲೆ ತೀರ್ಮಾನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅವರು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ ಪರ್ ಟನ್ ಇಷ್ಟು ಬೆಲೆ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ಅದನ್ನು ಹೆಚ್ಚು ಕರ್ನಾಟಕದ ಮಟ್ಟಿಗೆ ಇನ್ನೂ ಹೆಚ್ಚು ಕೊಡಬೇಕಾಗ್ತದೆ ಅನ್ನೋವಂಥದ್ದನ್ನು ಅವರ ಮುಂದೆ ಇಡೋದಕ್ಕೂ ಕೂಡ ಸಾಧ್ಯತೆ ಇದೆ ಮತ್ತು ನಮಗೆ ಎತ್ತಿನೋಳೆ ಆಗಿರ್ಬೋದು ಅಥವಾ ನಮ್ಮ ಹೇಮಾವತಿ ಆಗಿರ್ಬೋದು ಅಪ್ಪರ್ ಕೃಷ್ಣದು ಆಲ್ಮಟ್ಟಿ ಡ್ಯಾಮ್ದು ರೈಸ್ ಆಗಿರ್ಬೋದು ಈ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ ಯಾಕೆಂದರೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನೀರಾವರಿ ಯೋಜನೆಗಳು ಕೇಂದ್ರ ಅವರ ಪಾಲು ಕೂಡ ಇ ಇರೋ ಇರುವಂಥದ್ದು ಹಾಗಾಗಿ ಅವುಗಳನ್ನು ಚರ್ಚೆ ಮಾಡ್ತಾರೆ ಮತ್ತು ನಮಗೆ ಬೇರೆ ಬೇರೆ ವಿಷಯದಲ್ಲಿ ವಿಶೇಷವಾಗಿ ನಮಗೆ ನಾವೇನು ಜಿ ಎಸ್ ಟಿ ಕಟ್ತಾ ಇದ್ದೇವೆ ಜಿ ಎಸ್ ಟಿ ಇಡೀ ದೇಶದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಜಿ ಜಿ ಎಸ್ ಟಿ ಕಟ್ಟೋದ್ರಲ್ಲಿ ಆದರೆ ನಮಗೆ ಬರ್ತಕ್ಕಂಥದ್ದು ಆ ಜಿ ಎಸ್ ಟಿಯಲ್ಲಿ ಬರುವಂಥ ಪಾಲು ನಮಗೆ ಹೆಚ್ಚು ಬರ್ತಾ ಇಲ್ಲ ನಾವು ನಿರೀಕ್ಷಿಸಿದಷ್ಟು ಇಲ್ಲ ಬಹುಶಃ ಅದನ್ನು ಕೂಡ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂಥೇಳಿ ಅಂದ್ಕೊಳ್ತೇನೆ ರಾಜ್ಯದ ದೃಷ್ಟಿಯಿಂದ ಇವೆಲ್ಲ ಚರ್ಚೆ ಮಾಡ್ತಾರೆ ಡಿ ಪಿ ಆರ್ ಈಗಾಗಲೇ ಟೆಂಡರ್ ಕರೆದಿದ್ದಾರೆ ಡಿ ಪಿ ಆರ್ಗೆ ಟೆಂಡರ್ ಕರೆದಿದ್ದಾರೆ ನಾವು ಹಿಂದೆ ಫೀಸಿಬಿಲಿಟಿ ಸ್ಟಡಿ ಮಾಡೋದಕ್ಕೆ ಒಂದು ಮೂರುವರೆ ಕೋಟಿ ಹಣ ಖರ್ಚು ಮಾಡಿ ಮೊದಲನೇದಾಗಿ ಫೀಸಿಬಿಲಿಟಿ ಸ್ಟಡಿ ಮಾಡಿದ್ರು ಹೈದರಾಬಾದ್ ಕಂಪನಿಯವರಿಗೆ ಕೊಟ್ಟಿದ್ದು ಅವರು ಫೀಸಿಬಿಲಿಟಿ ರಿಪೋರ್ಟನ್ನು ಕೊಟ್ಟರು ಕೊಟ್ಟ ನಂತರ ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಇದು ಮುಂದುವರಿಬೋದು ಅಂತ ಹೇಳಿ ತೀರ್ಮಾನ ಮಾಡಿ ಈಗ ಡಿ ಪಿ ಆರ್ ಮಾಡಬೇಕು ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ ಅದು ಅದನ್ನು ಕೂಡ ಬಿ ಎಮ್ ಆರ್ ಸಿ ಎಲ್ನವರೇ ಮಾಡಬೇಕು ಅಂದರೆ ಅವರು ಟೆಂಡರ್ ಕರೆದು ಯಾರಿಗಾದರೂ ಕಂಪನಿಗೆ ಕೊಟ್ಟು ಅವರು ಎಂಟು ತಿಂಗಳು ಹತ್ತು ತಿಂಗಳು ಒಂದು ವರ್ಷ ಹಾಗೆಲ್ಲ ಕೇಳಿದರು ನಾನು ಮೀಟಿಂಗಲ್ಲಿ ನಾನೇ ಮೀಟಿಂಗ್ ತೊಗೊಂಡಿದ್ದೆ ಅದು ನಾಲ್ಕೈದು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿ ಈಗ ಟೆಂಡರ್ನಲ್ಲಿ ಟೆಂಡರ್ ಕರೆದಿದ್ದಾರೆ ಆ ಟೆಂಡರಲ್ಲಿ ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ ಅವರು ನಾಲ್ಕು ತಿಂಗಳಲ್ಲಿ ಮಾಡಿ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಸೂಚನೆ ಕೊಡ್ತೇವೆ ನೋಡಿ ಇಡೀ ದೇಶದಲ್ಲಿ ಜಾಸ್ತಿಯಾಗಿದೆ ಪ್ರಪಂಚಾದ್ಯಂತ ಈ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಭಾಳಷ್ಟು ಅಪರಾಧಗಳು ನಡೀತಾ ಇದ್ದಾವೆ ಇದು ಒಂದು ರೀತಿಯಲ್ಲಿ ಟೆಕ್ನಾಲಜಿ ಅಡ್ವಾಂಟೇಜು ಇದೆ ಟೆಕ್ನಾಲಜಿ ಡಿಸ್ಅಡ್ವಾಂಟೇಜು ಇದೆ ನಮ್ಮ ದೇಶದಲ್ಲಿ ಸೈಬರ್ ಕ್ರೈಮು ಭಾಳ ಜಾಸ್ತಿ ನಡೀತಾ ಇದೆ ಎಲ್ಲ ರಾಜ್ಯಗಳಲ್ಲೂ ನಡೀತಾ ಇದೆ ನಮ್ಮಲ್ಲಿ ಕೂಡ ಈಗಾಗಲೇ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸೈಬರ್ ಕ್ರೈಮ್ಗಳು ವರ್ಷ ಒಂದು ವರ್ಷದಲ್ಲಿ ಆಗ ಆಗ್ತಾಯಿದ್ದಾವೆ ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಭಾಳಷ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ ಭಾಳಷ್ಟು ಹಣವೂ ಕೂಡ ಫ್ರೀಸ್ ಮಾಡಿಸಿ ಅವ್ರ ಅಕೌಂಟ್ ಫ್ರೀಸ್ ಮಾಡಿ ಅವ್ರಿಗೆ ವಾಪಸ್ ಕೊಡ್ತಕ್ಕಂಥ ಪ್ರಯತ್ನ ಕೂಡ ಪೊಲೀಸ್ ಇಲಾಖೆಯಿಂದ ಮಾಡಿದ್ದೇವೆ ಮೊನ್ನೆ ಒಂದು ಮಹಿಳೆ ಅವಳು ಐ ಟಿ ಡಿ ಐ ಟಿಯಲ್ಲಿ ಕೆಲಸ ಮಾಡೋರು ಅಂದರೆ ಐ ಟಿ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಮೂವತ್ತೊಂದು ಕೋಟಿ ರೂಪಾಯಿಯನ್ನು ಅವರು ಕಳೆದ ಒಂದು ವರ್ಷದಲ್ಲಿ ಅವರಿಂದ ತೆಗೆದಿದ್ದಾರೆ ಅವರು ಪ್ರಮೋಷನ್ ಆಗಬೇಕಾಗಿತ್ತು ನನಗೆ ನಾನು ಹೇಳ್ಕೊಂಡ್ರೆ ನನಗೆ ತೊಂದರೆ ಆಗುತ್ತೆ ಅಂತೇಳಿ ಪಾಪ ಅವರು ಹೇಳ್ಕೊಳ್ಳೋದಕ್ಕೆ ಹೋಗಿಲ್ಲ ಆದರೆ ಈಗ ಅದೆಲ್ಲ ಗೊತ್ತಾದ ಮೇಲೆ ಈಗ ನಾವು ಅದಕ್ಕೆ ಕೇಸ್ ತೊಗೊಂಡಿದ್ದಾರೆ ವಿ ವಿಲ್ ಹಂಟ್ ಎವರ್ ಹೆಸ್ ಡನ್ ಇಟ್ ಸರ್ ಡೆಲ್ಲಿ ಬ್ಲಾಸ್ಟ್ ಪ್ರಕರಣದಲ್ಲಿ ಎನ್ಐ ಅವರು ನಾಲ್ಕು ಜನ ಬಿಡುಗಡೆ ಮಾಡಿದ್ದಾರೆ ಸರ್ ಸೋಷಿಯಲ್ ಮೀಡಿಯಾಗಳಲ್ಲಿ ಪರದ ಚರ್ಚೆ ಆಗ್ತಾ ಇದೆ ಚುನಾವಣೆ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿತ್ತು ಈಗ ನಾಲ್ವನು ಸಾಕ್ಷಿ ಇಲ್ಲ ಅಂತ ಬಿಡುಗಡೆ ಮಾಡಿದ್ದಾರೆ ಅಷ್ಟು ಚರ್ಚೆ ನೋಡಿ ಅದು ಕೇಂದ್ರದಲ್ಲಿ ಏಜೆನ್ಸಿಗಳು ವಿಧ ವಿಧವಾದ ಏಜೆನ್ಸಿಗಳಿದ್ದಾವೆ ಎನ್ ಐ ಎ ಇದೆ ಐ ಬಿ ಇದೆ ರಾಯ್ ಇದೆ ಇವೆಲ್ಲರೂ ಕೂಡ ಒಂದು ಕೋಆರ್ಡಿನೇಟೆಡ್ ಎಫರ್ಟ್ ಮಾಡಿ ಕಂಡುಹಿಡಿಯುತ್ತಾರೆ ಇದೆಲ್ಲ ಅವರು ಯಾರೂ ಅದರಲ್ಲಿ ಭಾಗಿಯಾಗಿಲ್ಲ ಆಗಿಲ್ಲ ಅಂತ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಗುಮಾನಿ ಮೇಲೆ ಹಿಡ್ಕೊಂಡು ಬರ್ತಾರೆ ಆ ಗುಮಾನಿ ಮೇಲೆ ಹಿಡ್ಕೊಂಡು ಬಂದಾಗ ಅದಕ್ಕೆ ಏನೂ ಪ್ರೂಫ್ ಸಿಕ್ಕದೇ ಹೋದರೆ ಏನು ಮಾಡ್ತಾರೆ ಬಿಟ್ಟು ಕಳಿಸ್ತಾರೆ ಆ ರೀತಿ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ ಬಟ್ ಬೇರೆಯವರು ಸಿಕ್ಕಿದಾರಲ್ಲ ಬೇರೆಯವರು ಯಾರು ಸ್ಪೆಸಿಫಿಕ್ ಆಗಿ ಮಾಡಿದ್ದಾರೆ ಅನ್ನೋರನ್ನ ಆಗಿ ಇಟ್ಕೊಂಡಿದ್ದಾರೆ ಅದು ಮುಂದೆ ಅದು ಎಲ್ಲಿಗೆ ಹೋಗುತ್ತೆ ಲಿಂಕ್ ಎಲ್ಲೆಲ್ಲಿಗೂ ಬೆಳೆದಿದೆ ಯಾರು ಇದರಿಂದ ಇದ್ದಾರೆ ಅದು ಇಂತಹ ವೈಟ್ ಕಾಲರ್ಡ್ ಕ್ರಿಮಿನಲ್ಸ್ ಇವರೆಲ್ಲ ಯಾರು ಡಾಕ್ಟರ್ಸ್ಗಳೇ ಅವರೇ ಮಾಡ್ತಾರೆ ಅಂತಂದರೆ ಯಾವ ರೀತಿ ಇದು ಇದು ನಡೆದಿದೆ ಮತ್ತು ಇನ್ನೂ ಎಲ್ಲಿಗೆ ನನಗೆ ಮೇಲ್ನೋಟಕ್ಕೆ ಮಾಹಿತಿಗಳು ಮಾಧ್ಯಮದಲ್ಲಿ ನೋಡಿದ್ದು ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದನ್ನು ಮಾಡಬೇಕು ಅಂತ ಅವರು ಪ್ಲ್ಯಾನ್ ಮಾಡಿದರು ಅಂತ ಹೇಳಿ ಮಾಧ್ಯಮದಲ್ಲಿ ಬಂತು ಆದರೆ ಆ ರೀತಿ ಏನಾದರೂ ಕಂಡು ಬಂದರೆ ಅದು ಮೂಲತಃ ಯಾರು ಅಂತ ಹೇಳಿ ಕಂಡುಹಿಡಿತಾರೆ ಸರ್ ತಾವು ಎಸ್ ಎಲ್ ಸಿ ಮಕ್ಕಳ ಏನು ಹ್ಯಾಂಡ್ ರೈಟಿಂಗಲ್ಲಿ ಅಲ್ಲ ಬರೀತೀನಿ ನನ್ನ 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 ಹ್ಯಾಂಡ್ ರೈಟಿಂಗು ಸ್ವಲ್ಪ ಓದಂಗಿದೆ ಪರವಾಗಿಲ್ಲ ಕೆಲ ಇನ್ನೂ ಕೆಲವರು ಬರ ಬರ್ದಿಲ್ಲ ನಾನು ಇಲ್ಲಪ್ಪ ನಾನೇನು ಸೈನ್ ಹಾಕಿಲ್ಲ ಮತ್ತೆ ಹ್ಞೂ ಅಲ್ಲ ಈಗಾಗಲೇ ಆಗಿದೆಯಲ್ಲ ನೂರ ಎಂಬತ್ತು ಜನ ರಿಕ್ರೂಟ್ ಆಗಿದ್ದಾರೆ ಆಲ್ರೆಡಿ ಕಾನ್ಸ್ಟ್ ಕಾನ್ಸ್ಟೇಬಲ್ ಆಗಿದ್ದಾರೆ ಸಬ್ ಇನ್ಸ್ಪೆಕ್ಟರ್ನಲ್ಲೂ ಆಗಿದ್ದಾರೆ ಅದು ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ ಈಗಾಗಲೇ ಪ್ರ ಯಾವುದು ಇಲ್ಲ ನಾವೇ ಮಾಡಿದ್ದು ನಮ್ಮ ಸರ್ಕಾರನೇ ಮಾಡಿದ್ದು ಯಾರಿಗೆ ಯಾಕೆ ಅಭಿವೃದ್ಧಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು ಸೊ ಅಭಿವೃದ್ಧಿ ನಿಟ್ಟಿನಲ್ಲಿ ತಮಗೆ ಬೇರೆ ಖಾತೆ ಬೇಕು ಗೃಹ ಇಲಾಖೆಯನ್ನು ಹಾ ಅಲ್ಲ ನಾನೇ ಕೇಳಿರ್ಬೇಕಲ್ಲ ಕೇಳಿದ್ದಾರೆ ಅಂದರೆ ಇನ್ಯಾರನ್ನು ಕೇಳೋದು ನೋಡಿ ಮೊದಲನೇದಾಗಿ ಸಂಪುಟ ಪುನರ್ರಚನೆ ಆಗಬೇಕು ಹೌದಾ ಆಗ ಖಾತೆಗಳು ಬದಲಾವಣೆ ಆಗ್ತವೆ ಅನ್ನೋ ಸಂದರ್ಭ ಬರಬೇಕು ಬಂದಾಗ ನನಗೇನಾದರೂ ಪೊಲೀಸ್ ಇಲಾಖೆ ಮೇಲೆ ಕೋಪ ಇದ್ರೆ ಅಥವಾ ಇಷ್ಟ ಇಲ್ಲದೆ ಇದ್ದರೆ ಕೇಳಬೇಕು ಇವ್ಯಾವೂ ನಡೆದಿಲ್ಲಲ್ಲ ಇದು ಯಾವ ನಡೆದಿಲ್ಲ ಇದ್ಯಾವುದೂ ನಡೆದಿಲ್ಲ ಬಿಹಾರ್ ಚುನಾವಣೆ ನಿಮಗೆ ಕ್ರಾಂತಿ ಹೇಳಿದವರೇ ಈಗ ಗೊತ್ತಿಲ್ಲಪ್ಪ ಅದು ಏನು ಕ್ರಾಂತಿ ಅನ್ನೋದೇ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲಲ್ಲ ನೋಡಿ ನೀವೇ ನಿಮಗೇ ಗೊತ್ತಿದೆಯಲ್ಲ ನೀವೇ ನಮ್ಮನ್ನು ಕೇಳ್ತೀರಾ ಪತ್ನಿಯರ ಪ್ರಕರಣದಲ್ಲಿ ನಾವು ಒಂದು ನಿಯಮಗಳನ್ನು ಮಾಡಿದ್ದೇವೆ ಆ ನಿಯಮದ ಅಡಿಯಲ್ಲಿ ಮಾಡಿಕೊಡ್ತೇವೆ ಆಮೇಲೆ ಮಾನವ ಮಾನವೀಯತೆ ದೃಷ್ಟಿಯಿಂದ ಯಾರಾದರೂ ಹೆಚ್ಚು ವರ್ಷಗಳು ಒಂದು ಜಿಲ್ಲೆಯಲ್ಲಿ ಇದ್ದರೆ ಅದಕ್ಕೆ ಕೆಲವು ನಿಯಮಗಳನ್ನು ಮಾಡಿದ್ದಾರೆ ಅವ ಆ ನಿಯಮಗಳ ಅಡಿಯಲ್ಲಿ ಕೋರ್ಟ್ ಮಾಡಿಕೊಡ್ತಾರೆ ಥ್ಯಾಂಕ್ ಯು ಅಲ್ಲ ಹೌದು ಅವರಿಗೆ ಅಂಥ ನಿಯಮಗಳನ್ನು ಮಾಡಿಲ್ಲ ಮುಂದಿನ ದಿನದಲ್ಲಿ ಪರಿಶೀಲನೆ ಮಾಡ್ತೀವಿ ಯಾಕೆಂದರೆ ಅವರು ಹೋಗಿ ನ್ಯಾಷನಲ್ ಇಂಟರ್ನ್ಯಾಷನಲ್ಲಿ ಮೆಡಲ್ಸ್ ತರೋದೇ ಒಂದು ದೊಡ್ಡದು ನಮಗೆ ಹಾಗಾಗಿ ಅಂಥವ್ರಿಗೆ ಮುಂದಿನ ದಿನದಲ್ಲಿ ಕ ಪರಿಗಣಿಸ್ತೀವಿ ಪ್ರಮೋಷನ್ಸು ಅವೆಲ್ಲ ಕೊಡುವಾಗ ಅಲ್ಲ ಅದಿನ್ನೂ ಡಿ ಪಿ ಆರ್ ಬರಬೇಕಲ್ಲ ಡಿ ಪಿ ಆರ್ ಬಂದಾಗ ಗೊತ್ತಾಗುತ್ತೆ